ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಯದತ್ತ ಹೆಗಡೆ. ಎಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ದೀಪಾವಳಿ ಹಬ್ಬವನ್ನು ಏಕೆ ಆಚರಿಸುತ್ತಾರೆ? ನರಕಾಸುರ ಯಾರು? ಭಗವಾನ್ ಶ್ರೀ ವಿಷ್ಣು ತನ್ನ ಸ್ವಂತ ಮಗನನ್ನು ಏಕೆ ಕೊಂದನು? ಹಿಂದೆ ಹಿರಣ್ಯಕಶಿಪು ಎಂಬ ರಾಕ್ಷಸನು ಇದ್ದನು. ಅವನು ರಾಕ್ಷಸರಿಗೆಲ್ಲ ರಾಜನಂತೆ ಇದ್ದನು. ಅವನಿಗೆ ಅಹಂಕಾರ ಹೆಚ್ಚಾಗಿ ಭೂಲೋಕ ಹಾಗೂ ಭೂದೇವಿಯನ್ನು ಕರೆದುಕೊಂಡು ಹೋಗಿ ಕ್ಷೀರಸಾಗರದಲ್ಲಿ ಬಚ್ಚಿಡುತ್ತಾನೆ. ಇದರಿಂದ ಭೂದೇವಿ ಮಹಾವಿಷ್ಣುವನ್ನು ಈ ರಾಕ್ಷಸನಿಂದ ತನ್ನನ್ನು ಕಾಪಾಡು ಎಂದು ಪ್ರಾರ್ಥಿಸುತ್ತಾಳೆ. ಈ ವಿಷಯವನ್ನು ತಿಳಿದ ಮಹಾವಿಷ್ಣು ವರಾಹಾವತಾರ ತಾಳಿ ಹಿರಣ್ಯಕಶಿಪುವನ್ನು ಸಂಹರಿಸುತ್ತಾನೆ ಮತ್ತು ಕ್ಷೀರಸಾಗರದಿಂದ ಭೂದೇವಿಯನ್ನು ಹಿಂದೆ ಯಾವ ಜಾಗದಲ್ಲಿ ಇದ್ದಳೋ ತನ್ನ ಮೂಲ ಕಕ್ಷೆಯಲ್ಲಿ ಪುನರ್ಸ್ಥಾಪಿಸುತ್ತಾನೆ. ಈ ಮೂಲಕ ಸಮತೋಲನ ಕಳೆದುಕೊಂಡಂತಹ ಇಡೀ ಸೃಷ್ಟಿ ಸಮತೋಲನಕ್ಕೆ ಬಂದಿತು. ಇದು ಆದ ನಂತರ ಭಗವಾನ್ ಮಹಾವಿಷ್ಣು ಮತ್ತು ಭೂದೇವಿ ಪ್ರೀತಿಯಲ್ಲಿ ಮುಳುಗಿ ಕೆಲವು ಸಮಯದ ನಂತರ ಭೂದೇವಿಗೆ ಒಂದು ಮಗು ಜನಿಸುತ್ತದೆ. ಆ ಮಗುವೇ ನರಕಾಸುರ. ಇಬ್ಬರು ದೇವತೆಗಳಿಗೆ ಒಂದು ದೇವತೆ ಜನಿಸಬೇಕಿತ್ತು. ಆದರೆ ಒಂದು ರಾಕ್ಷಸನ ಜನ್ಮವಾಗುತ್ತದೆ. ಇದಕ್ಕೆ ಕಾರಣ ಸಾಯಂಕಾಲ ಒಂದು ನಿಷಿದ್ಧ ಕಾಲದಲ್ಲಿ ಇಬ್ಬರ ಮಿಲನವಾದ್ದರಿಂದ, ಆ ಕೆಟ್ಟ ಕಾಲದಲ್ಲಿ ಸೇರಿದ್ದರಿಂದ ರಾಕ್ಷಸನ ಜನನ ಆಯಿತು. ಈ ಕಾಲದ ನಂತರ ಭೂದೇವಿ ವಿಷ್ಣುವಿನಲ್ಲಿ ಹೋಗಿ ಕೈ ಜೋಡಿಸಿ ಪ್ರಾರ್ಥಿಸುತ್ತಾಳೆ. ವಿಷ್ಣುವು ಬೇಡಿದ ವರಗಳನ್ನು ಕೇಳು, ಕೊಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಭೂದೇವಿಯು ನೀವು ಯಾವುದೇ ಅವತಾರದಲ್ಲಿ ತನ್ನ ಮಗನಾದ ನರಕಾಸುರನನ್ನು ಕೊಲ್ಲಬಾರದು ಎಂದು ಕೇಳುತ್ತಾಳೆ. ನಿನ್ನ ಮಗುವನ್ನು ನಾನು ಕೊಲ್ಲುವುದಿಲ್ಲ, ನಿನ್ನ ಮಗನ ಮರಣ ನಿನ್ನ ಕೈಯಲ್ಲೇ ಇರುತ್ತದೆ ಎಂದು ವರವನ್ನು ನೀಡುತ್ತಾನೆ. ನಂತರ ಭೂದೇವಿಯು ತನ್ನ ಮಗನನ್ನು ತನ್ನ ತಂದೆಯಾದ ಜನಕ ಮಹಾರಾಜನಲ್ಲಿ ಕರೆದುಕೊಂಡು ಹೋಗಿ ಉತ್ತಮ ಸಂಸ್ಕಾರ ಮತ್ತು ನ್ಯಾಯ ಮಾರ್ಗದಲ್ಲಿ ಬೆಳೆಸುವಂತೆ ಕೇಳಿಕೊಳ್ಳುತ್ತಾಳೆ. ಜನಕ ಮಹಾರಾಜನು ನರಕಾಸುರನನ್ನು ಅತ್ಯಂತ ಉತ್ತಮ ಮಾರ್ಗದಲ್ಲಿ ಬೆಳೆಸುತ್ತಾನೆ. ನಂತರ ನರಕಾಸುರನು ತಾನೇ ಕಟ್ಟಿದ ಪ್ರಾಗ್ಜ್ಯೋತಿಷಪುರ ರಾಜನಾಗಿ ಒಳ್ಳೆಯ ಆಡಳಿತ ಮಾಡುತ್ತಾನೆ. ಬಹಳ ಕಾಲದ ನಂತರ ಒಳ್ಳೆಯ ಗುಣಗಳಿಂದ ಆಡಳಿತ ಮಾಡಿದ ನಂತರ ಯುಗ ಬದಲಾಗಿ ದ್ವಾಪರ ಯುಗ ಬಂತು. ದ್ವಾಪರ ಯುಗದಲ್ಲಿ ಬಂದ ಮೇಲೆ ನರಕಾಸುರನ ಅಸೂರಿ ಗುಣ ಜಾಗೃತವಾಗಿ ದಿನೇ ದಿನೇ ಹೆಚ್ಚಾಗತೊಡಗಿತು. ನರಕಾಸುರ ಕ್ರೂರಾಸುರನಾಗಿ ಬದಲಾದ ಮತ್ತು ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಭೋಗಿಸಿ ಹಿಂಸಿಸಲು ಪ್ರಾರಂಭಿಸಿದ. ಮಾತೆಯರ ಪೂಜೆಯನ್ನು ಮಾಡುವುದನ್ನು ಬಿಟ್ಟ.
ಒಂದು ದಿನ ಇಂದ್ರಲೋಕಕ್ಕೆ ಹೋಗಿ ಅಲ್ಲಿ ಇಂದ್ರನನ್ನು ಸೋಲಿಸಿ ಅಲ್ಲೂ ಸ್ತ್ರೀಯರನ್ನು ಅಪಮಾನಿಸಿದ. ದೇವತೆಗಳೆಲ್ಲರೂ ಭಗವಾನ್ ಶ್ರೀ ವಿಷ್ಣುವಿನಲ್ಲಿ ಹೋಗಿ ಮೊರೆ ಇಡುತ್ತಾರೆ. ಅಷ್ಟೊತ್ತಿಗಾಗಲೇ ಶ್ರೀಕೃಷ್ಣನ ಜನನವಾಗಿತ್ತು. ಕಾಲಾನಂತರ ಒಂದು ದಿನ 16,008 ಜನ ಹೆಣ್ಣು ಮಕ್ಕಳನ್ನು ನರಕಾಸುರ ಬಂಧಿಸುತ್ತಾನೆ. ಆಗ ಶ್ರೀಕೃಷ್ಣ ಸತ್ಯಭಾಮೆಗೆ ಹೇಳುತ್ತಾನೆ, ಆಗಿನ ಭೂದೇವಿಯೇ ನೀನು ಸತ್ಯಭಾಮ ಅಂತ, ಈ ನರಕಾಸುರ ನಿನ್ನ ಮಗ ಎಂದು ತಿಳಿಸುತ್ತಾನೆ. ನಂತರ ಶ್ರೀಕೃಷ್ಣ ಮತ್ತು ನರಕಾಸುರರಿಗಿಬ್ಬರಿಗೂ ಘೋರ ಯುದ್ಧ ನಡೆಯುತ್ತದೆ. ಯುದ್ಧದಲ್ಲಿ ಶ್ರೀಕೃಷ್ಣ ಮೂರ್ಛೆ ಹೋಗುತ್ತಾನೆ. ಆಗ ಪಕ್ಕದಲ್ಲಿದ್ದ ಸತ್ಯಭಾಮ ಸಿಟ್ಟು ಬಂದು ನರಕಾಸುರನ ಜೊತೆ ಯುದ್ಧ ಮಾಡುತ್ತಾಳೆ. ಯುದ್ಧದಲ್ಲಿ ನರಕಾಸುರ ಸಾಯುತ್ತಾನೆ. ಸತ್ಯಭಾಮ ನರಕಾಸುರನನ್ನು ವಧಿಸಿದ ಈ ಚತುರ್ಥಿಯ ದಿನವನ್ನು ನರಕ ಚತುರ್ಥಿ ಎಂದು ಕರೆಯುತ್ತಾರೆ. ನಂತರ ಬಂಧನದಲ್ಲಿ ಇದ್ದ 16,008 ಹೆಣ್ಣು ಮಕ್ಕಳನ್ನು ಶ್ರೀಕೃಷ್ಣ ಬಿಡಿಸುತ್ತಾನೆ. ಅವರೆಲ್ಲರೂ ತಮ್ಮ ಮಾನ ಹೋಗಿದೆ, ಎಲ್ಲರೂ ನಮ್ಮನ್ನು ವೇಶ್ಯರು ಎಂದು ಕರೆಯುತ್ತಾರೆ ಅಂತ ತಮ್ಮ ಅಳಲನ್ನು ಶ್ರೀಕೃಷ್ಣನಲ್ಲಿ ತೋಡಿಕೊಳ್ಳುತ್ತಾರೆ. ಆಗ ಶ್ರೀಕೃಷ್ಣ 16,008 ಜನ ಹೆಣ್ಣು ಮಕ್ಕಳನ್ನು ಮದುವೆಯಾಗಿ ಹೆಂಡತಿಯರಾಗಿ ಸ್ವೀಕಾರ ಮಾಡುತ್ತಾನೆ. ಇದೇ ದಿನ ಶ್ರೀರಾಮ, ಸೀತಾದೇವಿ, ಲಕ್ಷ್ಮಣ 14 ವರ್ಷಗಳ ವನವಾಸ ಮುಗಿಸಿ ಅಯೋಧ್ಯೆಗೆ ಬರುತ್ತಾರೆ. ಈ ದಿನವನ್ನು ಅಯೋಧ್ಯೆಯ ಜನ ಪಟಾಕಿ ಸಿಡಿಸಿ ಅದ್ದೂರಿಯಾಗಿ ಸ್ವಾಗತಿಸುತ್ತಾರೆ. ಹಾಗೆಯೇ ವಿಷ್ಣುಮೂರ್ತಿಯ ಅವತಾರವಾದ ವಾಮನನು ಬಲಿಚಕ್ರವರ್ತಿಯನ್ನು ಇದೇ ದಿನ ಸೋಲಿಸಿದನು. ಇಷ್ಟೆಲ್ಲ ರಾಕ್ಷಸರನ್ನು ಒಂದೇ ದಿನ ಸಂಹರಿಸಿದ್ದಕ್ಕಾಗಿ ಕೆಟ್ಟದರ ಮೇಲೆ ಒಳ್ಳೆಯದು ಗೆದ್ದಿದೆ ಎಂದು ಆ ದಿನವನ್ನು ಪಟಾಕಿ ಸಿಡಿಸಿ ದೊಡ್ಡ ಹಬ್ಬವೆಂದು ಆಚರಿಸುತ್ತಾರೆ. ಈ ಹಬ್ಬವನ್ನು ದೀಪಾವಳಿ ಹಬ್ಬ ಎಂದು ಕರೆಯಲಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಎಂದು ಭಾವಿಸಿಕೊಳ್ಳುತ್ತೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ಹೇಳುತ್ತಾ ಮತ್ತೊಂದು ಅತ್ಯುತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಭೇಟಿಯಾಗುತ್ತೇನೆ. ಧನ್ಯವಾದ. ಶುಭ ದಿನ. ಧನ್ಯವಾದಗಳು.